ಕನ್ನಡದ ಕಂದ ಮೈಸೂರಿನ ಹುಡುಗ ಸದ್ಯ ತೆಲುಗು ಬಿಗ್ ಬಾಸ್ ಸೀಸನ್ ಎಂಟರ ವಿನ್ನರ್ ಕೂಡ ಆಗಿರುವಂಥದ್ದು. ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಸೀಸನ್ ಎಂಟರ ವಿನ್ನರ್ ಆಗಿರುವಂಥ ನಿಖಿಲ್ ಅವರಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ, ಸೀಸನ್ ಎಂಟರ ವಿನ್ನರ್ ಆಗಿದ್ದೀರಾ. ಈ ಕ್ಷಣಕ್ಕೆ ಏನು ಅನಿಸ್ತಾ ಇದೆ ಅಂತ ನಿಮಗೆ?
ತುಂಬ ಖುಷಿ ಅನಿಸ್ತಾ ಇದೆ. ಅಂದರೆ ನಾನು ಆ, ಆ ಜಾಗಕ್ಕೆ ಹೋಗ್ತೀನಾ ಇಲ್ವಾ ಅನ್ನೋ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಹೋಗೋದೇ ಒಂದು ಕಷ್ಟ ನನಗೆ. ಮೂರನೇ ವಾರಕ್ಕೆ ವಾಪಸ್ ಬರ್ತೀನಿ ಅಂದವ್ ನಾನು ವ್ಯಕ್ತಿ. ನನ್ನನ್ನು ಅಷ್ಟು ಇಷ್ಟಪಟ್ಟು ಪ್ರೀತಿಸಿ ಲವ್ವು ಸಪೋರ್ಟ್ ಕೊಟ್ಟು ನನ್ನ ಹೀರೋಸ್ ನನ್ನ ಇವತ್ತು ಗೆಲ್ಲಿಸಿ ಈ ಈ ಸ್ಥಾನ ಕೊಟ್ಟಿದ್ದಾರೆ ಅಂದರೆ ತುಂಬ ತುಂಬ ಖುಷಿ ಆಗ್ತದೆ.
ಅಲ್ಲ ಸರ್, ಹೇಗೆ ಹೇಗೆ ನಂಟು ಅಂತ ಸರ್, ಮೈಸೂರಿಗೂ ಮತ್ತೆ ಆಂಧ್ರಾಗೂ ಹೇಗೆ ನಂಟು ಬಂತು ಅಂತ?
ನಂಟೇನಿದೆ ಸರ್, ನಮ್ಮವರು ಅಂತ ಅನ್ಕೊಂಡು ಅನ್ಕೊಂಡ್ರೆ ಎಲ್ಲಾದರೂ ಹೋಗ್ಬೋದು ನಾವು. ಸೊ ನಿಜ ಹೇಳಬೇಕು ಅಂದರೆ ನನಗೆ ಇಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ನನಗೆ ಅಲ್ಲ. ನನ್ನ ನನಗೆ ಏನು ಕೆಲಸ ಇಲ್ಲ ಅಂದರೆ ನೋಡ್ಕೊಳಕ್ಕೆ ನನ್ನ ನನಗೊಂದು ಫ್ಯಾಮ್ಲಿ ಥರ ಇದ್ದಾರೆ ಅಲ್ಲಿ. ನನಗೆ ಊಟ ಹಾಕೋಕೆ ಒಂದು ತಂದೆ ತಾಯಿಗಳಿದ್ದಾರೆ ಅಲ್ಲಿ. ನಾನು ಇಷ್ಟಪಟ್ಟು ನನ್ನನ್ನು ಸಪೋರ್ಟ್ ಮಾಡೋಕೆ ಫ್ರೆಂಡ್ಸ್ಗಳಿದ್ದಾರೆ ಅಲ್ಲಿ. ಸೊ ನನಗೆ ತುಂಬ ಖುಷಿ. ಅದು ಇನ್ನು ದೇವ್ರು ಬರ್ದಿದ್ದು ಕಾಂಟ್ಯಾಕ್ಟ್, ಅದು ನಾನು ಅಲ್ಲಿ ಹೋಗ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದೆಲ್ಲ ಒಂದು ಆಲ್ರೆಡಿ ಬರ್ದಿ ವಿಧಿಲಿಖಿತ ಅಷ್ಟೇ.
ಸೊ ಈ ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ತುಂಬಾ ಅತಿ ಆಪ್ತರಂತ ಯಾರು ಆಪ್ತರಾದ್ರು ಸರ್ ನಿಮ್ಗೆ?
ಆ, ಪೃಥ್ವಿರಾಜ್ ಅಂತ ಆದರು, ಪ್ರೇರಣಾ ಅಂತ ಆದರು, ಯಶ್ಮಿ ಅಂತ ಆದರು, ನೈನಿಕಾ ಅಂತ ಆದರು, ಅಭಯ್ ಅಂತ ಆದರು, ನಬೀಲ್ ಅಂತ ಆದರು. ಇವರೆಲ್ಲ ನನಗೆ ಲಾಸ್ಟ್ ಲಾಸ್ಟಿಗೆ ತುಂಬ ಕ್ಲೋಸ್ ಆದ್ವಿ ನಾವು.
ತುಂಬಾ ಹೇಟ್ ಹೇಟ್ ಮಾಡೋರು ಈಗ
ಹೇಟ್ ಮಾಡೋರು ಯಾರೂ ಇಲ್ಲ ಸರ್. ನಾನು ನಿಜವಾಗ್ಲೂ ಹೇಳ್ಬೇಕು ಅಂದರೆ ಅದು ಆಟ ಅದು. ಅವ್ರ ಪಾಪ ಅವ್ರಿಗೆ ಏನು ಅನ್ಸುತ್ತೋ ಅವ್ರು ಮಾತಾಡ್ತಾರೆ, ನನಗೇನು ಅನ್ಸುತ್ತೋ ನಾನು ಮಾಡ್ಕೊಂಡು ಹೋಗ್ಬೇಕು. ಆ, ಇವಾಗ ಅವ್ರು ಹೇಟ್ ಮಾಡಿದ್ರೆ ನನಗೆ ಹೋಗೋದೇನಿಲ್ಲ, ಬ- ಕಳ್ಕೊಳ್ಳೋದೇನಿಲ್ಲ. ಸೊ I don't mind. ನಾನು ಯಾರನ್ನೂ ಹೇಟ್ ಮಾಡ್ಬೇಕು ಅವಶ್ಯಕತೆ ಇಲ್ಲ. ಪಾಪ ಅವ್ರೇನೋ ಅನ್ಕೊಂಡಿದ್ರು, ಹೋಗ್ಲಿ ಬಿಡು ಅಂತ ಸುಮ್ಮನೆ ಹೋಗ್ಬಿಡ್ತೀನಿ.
ಲ್ಯಾಂಗ್ವೇಜ್ ಕಷ್ಟ ಆಗಿಲ್ವಾ ಸರ್? ಯಾಕಂದ್ರೆ ಕನ್ನಡದ ಹುಡುಗ ತೆಲುಗು ಮಾತಾಡಬೇಕು, ತೆಲುಗು ಬಿಗ್ ಬಾಸ್ ಅಲ್ಲಿ ಮತ್ತೆ ಆಡಿಯನ್ಸ್ನ ತಲುಪೋದಷ್ಟು ಈಸಿ ಮಾತಲ್ಲ. ಕನ್ನಡ ಬರೋರಿಗೆ ಸ್ವಲ್ಪ ಅರ್ಥ ಆಗುತ್ತೆ, ತೆಲುಗು ಸ್ವಲ್ಪ ಅರ್ಥ ಆಗೋದು ಕಷ್ಟ ಅಲ್ಲ?
ಇಲ್ಲ, ನಾನು ಆ್ಯಕ್ಚುಲಿ ತೆಲುಗು ಕಲ್ತಿರ್ಲಿಲ್ಲ. ನಾನು ಟೂ ತೌಸಂಡ್ ನೈನ್ಟೀನ್ಗೆ ಹೋದಾಗ ಅದೊಂದು ನನಗೆ ಏಳೆಂಟು ಭಾಷೆ ಬರುತ್ತೆ. ತೆಲುಗು ಅಲ್ಲೋದ್ಮೇಲೆ ಕಲಿತೆ. ಬಟ್ ನನಗೆ ತುಂಬ ಇಷ್ಟ ಆಯ್ತು ಕಲಿಬೇಕಾದ್ರೆ. ಎರಡು ಮೂರು ತಿಂಗಳಲ್ಲೇ ಕಲ್ತ್ಬಿಟ್ಟೆ ನಾನು ಮಾತಾಡೋದು ಹೇಗೆ ಏನು ಅಂತ ಎತ್ತ ಅಂತ. ಸೊ ನನಗೆ ಅಷ್ಟು ಕಷ್ಟ ಆಗಲಿಲ್ಲ. ಇಷ್ಟಪಟ್ಟು ಮಾಡೋ ಕೆಲಸ ಯಾವುದು ಕಷ್ಟ ಆಗಲ್ಲ ಸರ್. ಸೊ ನಂಗೆ ಈಸಿನೇ ಅನಿಸ್ತು.
ನೂರ ನೂರ ಐದು ದಿನ ನೀವು ಸತತವಾಗಿ ಬಿಗ್ ಬಾಸ್ ಮನೇಲಿ ಇದ್ರಿ, ಕಷ್ಟ ಆಯ್ತಾ ಸರ್? ಎಲ್ಲೋ ನನ್ಗೊಂಥರ ಹಿಂಸೆ ಆಗ್ತಾ ಇದೆ, ಹೊರಗಡೆ ಬಂದ್ಬಿಡ್ಬೇಕು, ಬೇಡ ಇದು ಅಂತ ಅನ್ಸ್ತಾ?
ತುಂಬ ಕಷ್ಟ ಆಯಿತು. ಮೂರನೇ ವಾರಕ್ಕೆ ನನ್ಗೆ ಕಳಿಸ್ಬಿಡಿ, ನನ್ಗೆ ಆಗ್ತಾಯಿಲ್ಲ, ಯಾರ ಪಾಪ ಆಡ್ತವ್ರೇನೋ, ಯಾಕೆ ಆಡೋರ್ನಾದ್ರೂ ಆಡಿಸಿ ನನ್ಗೆ ಕಳಿಸ್ಬಿಡಿ ಅಂತ ಹೇಳೋದು ನಡೆದಿತ್ತು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ದೂ ಎಲ್ಲರಿಂದ ದೂರ ಇದ್ದಿರೋದ್ರಿಂದ ತುಂಬ ಕಷ್ಟ ಆಯಿತು. ಅದಾದಮೇಲೆ ನಾಮಿನೇಷನಿಂದ ಸೇವ್ ಆಗ್ತಾ ಬರ್ಬೇಕಾದ್ರೆ ಒಂದು ನಂಬಿಕೆ ಬಂತು. ನನ್ನ ಹೆಂಗೆ ಇದ್ರು ಪಾಪ ಇಷ್ಟಪಡ್ತಾ ಇದ್ದಾರೆ, ನಾನು ಸೇವ್ ಆಗೋಷ್ಟು ದಿನ ನನ್ನ ಆಟ ನಾನು ಆಡಬೇಕು, ನಾನು ಗಟ್ಟಿಯಾಗಿ ನಿಂತ್ಕೊತೀನಿ, ಅವ್ರಿಗೋಸ್ಕರ ಅವ್ರು ಆಡಬೇಕು ಅಂತ ಫಿಕ್ಸ್ ಆಗಿ ನಾನು ಆಡೋದು ಆಡಿದ್ದು ಆ್ಯಕ್ಚುಲಿ.
ನಿಮ್ಗೆ ಏನಾರ ಡಿಸ್ಕ್ರಿಮಿನೇಷನ್ ಅಂತ ಏನಾರ ಅನಿಸ್ತಿತ್ತ ಸರ್ ಪ್ರಾರಂಭದಲ್ಲಿ? ಯಾಕಂದ್ರೆ ಕನ್ನಡದವನು ಕನ್ನಡದಿಂದ ಬಂದಿದ್ದಾನೆ, ಇನ್ ಇವನ್ ಬೇಡ ನಮ್ಮ ಹುಡುಗ ಗೆಲ್ಬೇಕು ಅಂತ ಏನಾರ ಡಿಸ್ಕ್ರಿಮಿನೇಷನ್ ಆ ಥರ ಏನೋ ಅನ್ಸಿತ್ತಾ ಅಂತ?
ಅಲ್ಲಿ ಒಳಗಡೆ ಯಾವತ್ತೂ ಅನಿಸಿಲ್ಲ ಸರ್. ಅಲ್ಲಿ ಆ, ಆಟ ಆಟ ಪರವಾಗಿ ಮಾತುಕತೆ, ಆರ್ಗ್ಯುಮೆಂಟ್ಸು, ಜಗಳ ಆಗೋದು ಆಗ್ತಿತ್ತೆ ಹೊರತು ಯಾವತ್ತೂ ಡಿಸ್ಕ್ರಿಮಿನೇಷನ್ಸ್ ಭಾಷೆ ಆಗಲಿ ಜಾಗಗಳಾಗಲಿ ಅದು ಬರಲಿಲ್ಲ. ಇಲ್ಲಿವರೆಗೂ ಒಂದು ದಿನನೂ ಬರಲಿಲ್ಲ. ಆಚೆ ಬಂದಾಗ ನೋಡಿದ್ ನಾನು. ಬಟ್ ಅದು ಕಮೆಂಟ್ಸಲ್ಲಿ ನಾಲ್ಕು ಜನ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಕೇರ್ ಮಾಡಲ್ಲ.
ಯಾಕಂದ್ರೆ ನಿಮ್ ತಾಯಿಯವರು ಮಾತಾಡ್ಬೇಕಾದ್ರು ಕೂಡ ಹೇಳಿದ್ರು, ಅಂದ್ರೆ ಆ, ಒಂಥರ ಟ್ರೋಲ್ ಪೇಜಸ್ಗಳೆಲ್ಲ ನಿಮ್ನ ಬಹಳ ವಿರೋಧವಾಗಿ ನಿಂತ್ಕೊಂಡಿದ್ರು ನಿಮ್ಗೆ.
ಆ ಟ್ರೋಲ್ ಪೇಜಸ್ ಅವ್ರಿಗೆ ಪಾಪ ಅದರಿಂದ ಏನಾದರೂ ದುಡ್ಡು ಗಿಡ್ ಬರಂಗಿದ್ರೆ ಪಾಪ ಮಾಡ್ಕೊಳ್ಳಿ ಅಂತ ನಾನು ಸುಮ್ಮನಾದೆ ಅಷ್ಟೇ ಹೊರತು ಅದೆಲ್ಲ ನನಗೆ ಯಾವತ್ತೂ ಒಳಗಡೆ ಅನಿಸ್ಲಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಒಂದು ವೇಳೆ ಅದು ಅನಿಸಿದ್ರು ನನಗೆ ಆ ಸಪೋರ್ಟ್ ಸಿಗ್ತಿರ್ಲಿಲ್ಲ ಅಲ್ಲಿಂದ. ಅಲ್ಲಿದ್ದ ಅಲ್ಲಿದ್ದ ಜನ ನನಗೆ ಇಷ್ಟಪಡ್ತಾ ಇದ್ದಾರೆ ಅಂದಿದ್ದಕ್ಕೆ ನಾನು ಇರೋ ನನ್ನ ಇವತ್ತು ನಾ ಇವತ್ತು ಈ ಟ್ರೋಫಿ ಕೊಟ್ಟು ಗೆಲ್ಸಿದ್ದಾರೆ ಅಂದರೆ ಆ ಜನ ನಮ್ಮವ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅವರು ನಮ್ಮವರೇ. ಸೊ ಎಲ್ಲರೂ ನನಗೆ all over India, out of India ಕೂಡ ನನಗೆ ಓಟ್ಸ್ ಬಿದ್ದಿದೆ. ಸೊ ನನಗೆ ಯಾವತ್ತೂ ಆ ಡಿಸ್ಕ್ರಿಮಿನೇಷನ್ ಅನ್ನೋದು ಅನಿಸ್ಲಿಲ್ಲ. ನಾನು ಅನ್ಸಿದ್ರು ನಾನು ಕೇರ್ ಮಾಡಲ್ಲ, ಯಾಕಂದರೆ ನನಗೆ ಗೊತ್ತು ನಾನು ಪ್ರೀತಿಸೋರು ಯಾರ್ಯಾರು ಇದ್ದಾರೆ ಅಂತ.
ಅಲ್ಲ, ಈಗ ನೂರ ಹದಿನೈದು ಐದು ದಿನ ಒಳಗಡೆ ಇರ್ಬೇಕಾದ್ರೆ ನಿಮ್ ಕೆಲಸಗಳು ನೀವೇ ಯೂಶಲಿ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಿಮ್ ಕೆಲಸ ಮನೆಯವ್ರು ಮಾಡ್ಕೊಡ್ತಾರೋ, ಅಮ್ಮ ಇರ್ತಾರೆ, ಎಲ್ಲ ಇರ್ತಾರೆ. ಒಳಗಡೆ ಇರ್ಬೇಕಾದ್ರೆ ನಿಮ್ ಕೆಲಸ ನೀವೇ ಮಾಡ್ಕೋಬೇಕು, ಹಿಂಸೆ ಅಂತ ಅನಿಸ್ತಾ ಇತ್ತಾ?
ನನಗೇನು ಅನಿಸ್ಲಿಲ್ಲ ಸರ್, ಯಾಕಂದರೆ ನಾನು ಕಾಲೇಜ್ ಟೈಮಲ್ಲೇ ನಾನು ನನ್ನ ಬಟ್ಟೆ ನಾನು ಒಕ್ಕೊಳ್ಳೋದಾಗಲಿ, ನನ್ನ ಜಾಗನ ಕ್ಲೀನಾಗಿ ಇಟ್ಕೊಳ್ಳೋದಾಗಲಿ, ಅಡುಗೆ ಮಾಡ್ಕೊಳ್ಳೋದಾಗಲಿ ಮೇಲ್ಮೇಲೆ ಕಲ್ತಿದ್ದೆ. ಆ್ಯಂಡ್ ಹೈದ್ರಾಬಾದ್ಗೆ ಹೋಗಾದ್ಮೇಲೆ ನಾನು ಅಲ್ಲಿ ರೆಂಟ್ ಹೌಸಲ್ಲಿ ಇರ್ತೀನಿ. ಸೊ ಅಲ್ಲೂ ನಾನೇ ಮಾಡ್ಕೊಳ್ಳೋದು, ಕೆಲಸದವ್ರು ಬರ್ತಾರೆ ಕ್ಲೀನ್ ಮಾಡೋಕ್ಕೆ, ಮಿಕ್ಕಿದೆಲ್ಲ ನಾನೇ ಮಾಡ್ಕೊತಿದ್ದೆ. ಸೊ ಅದು ನನಗೆ ಅಭ್ಯಾಸ ಇದೆ, ಅಡುಗೆ ಮಾಡೋದಾಗಲಿ ಏನಾದರೂ ಆಗಲಿ, ಮನೆ ಕೆಲಸಗಳಾಗಲಿ. ಸೊ ನನಗೆ ಈ ಹೌಸಲ್ಲಿ ಏನು ಅಷ್ಟು ಕಷ್ಟ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಫ್ರೀ ಆಗಿದ್ರೆ ಹೇಳಿ, ಒಳ್ಳೆ ಅಡುಗೆ ಮಾಡ್ಕೊಡ್ತೀನಿ, ಮಟನ್ ಗಿಟನ್.
ಈಗ ಏನ್ ಕಲ್ತ್ರಿ ಸರ್ ಬಿಗ್ ಬಾಸ್ ಒಳಗಡೆ ಹೋಗಿ, ಏನ್ ಏನ್ನ ಪ್ರಮುಖವಾಗಿ ಕಲ್ತಿದ್ದು?
ಸರ್, ಬಿಗ್ ಬಾಸಲ್ಲಿ ನಾನು ಕಲ್ತಿದ್ದು, ಆಪೋಸಿಟ್ ಪರ್ಸನ್ ಎಷ್ಟು ಎಷ್ಟೇ ಕೆಟ್ಟದಾಗಿ ಮಾತಾಡಲಿಲ್ಲ, ಏನೊಂದು ಬಿಹೇವ್ ಮಾಡಲಿ, ನಮ್ಮ ಪೇಷನ್ಸ್ನ ಯಾವತ್ತೂ ಕಳ್ಕೊಬಾರ್ದು. ನಾನು ಕಳ್ಕೊ ಮಧ್ಯದಲ್ಲಿ ಎರಡು ಮೂರು ಸತಿ ಮಿಸ್ ಆಗಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ತುಂಬ ಪೇಷನ್ಸ್ ಲೆವೆಲ್ ನನಗೆ ಜಾಸ್ತಿ ಇದೆ ಆ ಹೌಸಲ್ಲಿ ನನಗೆ ಗೊತ್ತಿರೋ ಪ್ರಕಾರ. ಎರಡನೇದು ವ್ಯಾಲ್ಯೂಸ್, ವ್ಯಾಲ್ಯೂಸ್ ಆಫ್ ವರ್ಡ್ಸ್. ನೀವು ಮಾತಾಡೋ ಒಂದೊಂದು ಪದಗಳು ಎಷ್ಟು ವ್ಯಾಲ್ಯೂ ಕೊಡುತ್ತೆ, ನೀವು ಹೆಂಗೆ ಮಾತಾಡಬೇಕು, ಹೆಂಗೆ ಮಾತಾಡಿದ್ರೆ ಏನು ಮೀನಿಂಗ್ ಬರುತ್ತೆ ಅನ್ನೋದು ಕಲ್ತಿದ್ದೀನಿ. ನಮ್ಮ ತಂದೆ ತಾಯಿ ಆಗಲಿ ಅವರೆಲ್ಲ ಮಾಡೋ ಚಿಕ್ಕ ಚಿಕ್ಕದು ನಾವು ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತೀವಿ, ಏ ಮಾಡೋದು ಮಾಡಲೇಬೇಕು ತಾನೆ, ಏನು ಮಾಡ್ತಾರೆ ಅಂತ. ಬಟ್ ನಾವು ಮಾಡೋ ಟೈಮ್ಗೆ ಬಂದಾಗ ಅದ್ರ ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಸೊ ನಂಗೆ ಆ ಹೌಸಲ್ಲಿ ಗೊತ್ತಾಯ್ತು. ಆ್ಯಂಡ್ ಫ್ಯಾಮ್ಲಿ ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ ಅನ್ನೋದು ಗೊತ್ತಾಯ್ತು.
ಒಳಗಡೆ ಇರ್ಬೇಕಾದ್ರೆ ಹೊರಗಡೆನ ಪ್ರಪಂಚ ಏನ್ ನಡೀತಾ ಇದೆ ಅನ್ನೋದು ಮಾಹಿತಿನೇ ಇರಲ್ಲ ಸರ್. ಹೊರಗಡೆ ಬಂದಾಗ ಆಶ್ಚರ್ಯ ಆದಂತ ವಿಚಾರ ಏನಾರ ಇದೆಯಾ ಬಿಗ್ ಬಾಸ್ ಇಂದ ಹೊರಗೆ ಬರ್ತಿದ್ದಂಗೆ?
ಅಯ್ಯೋ, ಹೊರಗೆ ಬರ್ತಾರಂಗೆನೆ ನಾನು ಜನಗಳು ನೋಡ್ಬಿಟ್ಟು ಅಯ್ಯಪ್ಪ ಏನು ಇಷ್ಟೊಂದು ಜನ ಇದ್ದಾರೆ ಅನ್ಕೊಂಡಿದ್ದೆ. ರೋಡ್ ನೋಡ್ಬಿಟ್ಟು ಅಯ್ಯೋ ರೋಡು ಎಷ್ಟು ಚೆನ್ನಾಗಿದೆ ಅಂದ್ಕೊಂಡೆ. ಅಂದರೆ ಎಲ್ಲ ಹೊಸದು ನಮಗೆ. ಸೊ ಆ ಅಭ್ಯಾಸ ಬಿಟ್ಟೋಗಿ ನಾವು ಅಷ್ಟೊಂದು ಆ ಆ ಒಂದು ಸ್ಪೇಸಲ್ಲಿ ಇಷ್ಟೇ ಜನ, ಏನೇ ಮಾಡಿದ್ರು ಇಷ್ಟೇ ಜನ ಇದ್ದೀವಿ ಅಂತ ಅದೊಂದು ಗೊತ್ತಿಲ್ಲದೇ ನಮ್ಮ ತಲೆಗೆ ಬಂದ್ಬಿಟ್ಟಿರುತ್ತೆ. ಸೊ ಅದರಿಂದ ಆಚೆ ಬರೋಕ್ಕೆ ನಂಗೆ ಇನ್ನೂ ಇನ್ನೂ ಸೆಟ್ಟಾಗಿಲ್ಲ, ನಾನು ಇನ್ನೂ ಆಚೆ ಬರಬೇಕು. ಸೊ ತುಂಬ ಹೊಸದಾಗಿ ಕಾಣಿಸೋದು, ತುಂಬ ಚೇಂಜಸ್ ಇದೆ. ನೂರೈದು ದಿನ ಆದಮೇಲೆ ನೋಡಿದ್ದು ಎಲ್ಲ ತುಂಬ ಚೇಂಜಸ್ ಇದೆ.
ಒಂಥರ ಕ್ವಾರಂಟೈನ್ ಆಗಿತ್ತು.
ಕ್ವಾರಂಟೈನ್ ಕ್ವಾರಂಟೈನೇ ಪರವಾಗಿಲ್ಲ ಅನಿಸ್ತು ಅಟ್ಲೀಸ್ಟ್. ಅಟ್ಲೀಸ್ಟ್ ಆಚೆ ಏನಾಗ್ತಿದೆ ಗೊತ್ತಾಗ್ತಿತ್ತು, ಅಲ್ಲಿ ಏನೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅದು ಇನ್ನೂ ಅಭ್ಯಾಸ ಆಗಿಲ್ಲ ನನಗೆ. ಸೊ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು ಇನ್ನೂ ನಾನು.
ಸೊ ಒಟ್ಟಾರೆ ಈಗ ಮೈಸೂರಿನ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಮೈಸೂರು ಜನ ಅಂತ ಅಲ್ಲ, ಪೂರ್ತಿ ಇಂಡಿಯಾಗೆ ಒಂದು ಮಾತು ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ಮನಸ್ಫೂರ್ತಿಯಾಗಿ ನಿಮ್ಗೆ ಮನ್ಸಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿ, ಇನ್ನೊಬ್ರಿಗೆ ಹರ್ಟ್ ಮಾಡದೇ ಇರೋ ಥರ ನೋಡಿಕೊಂಡು. ಆ್ಯಂಡ್ ನನ್ನನ್ನು ಸಪೋರ್ಟ್ ಮಾಡಿರೋ ಇಂಡಿಯಾಯಿಂದ ಎಲ್ಲೆಲ್ಲಿ ಓಟ್ ಬಂದಿದೆಯೋ, ಮೈಸೂರು ಕರ್ನಾಟಕ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿ ಆಗಿರ್ಬೋದು, ಇಂಡಿಯಾಲಿ ಎಲ್ಲಾದರೂ ಆಗಿರ್ಬೋದು, ಇಲ್ಲ ಔಟ್ ಆಫ್ ಇಂಡಿಯಾದರೂ ಆಗಿರ್ಬೋದು, ನಿಮ್ಮೆಲ್ರಿಗೂ thank you so much. ನೀವು ಆ ಸಪೋರ್ಟ್ ಕೊಟ್ಟಿರೋದಕ್ಕೆ ಇವತ್ತು ನಾನು ಇಲ್ಲಿ ನಿಂತಿರೋದು, ಈ ಮಾತುಗಳ ಮಾತಾಡೋಕ್ಕಾಗ್ತಿರೋದು.
ಇನ್ನೊಂದು ಪ್ರಶ್ನೆ ಇದೆ ಸರ್.
ಈಗ ತೆಲುಗು ಇಂಡಸ್ಟ್ರಿ ಏನಾರು ನಿಮಗೆ ಅವಕಾಶಗಳಂದರೆ ಬೇರೆ ಯಾವ್ದಾರ ಸಿನಿಮಾಗಳಾಗಿರ್ಬೋದು, ತೆಲುಗು ಮತ್ತು ಕನ್ನಡದಲ್ಲಿ ಏನಾರು ಬಂದಿದೆಯಾ?
ಹಾಂ, ತೆಲುಗು ಕನ್ನಡ ಎರ- ಎರಡರಿಂದನೂ ಕಾಲ್ ಬಂದಿದೆ. ಇದು ಇದೆಲ್ಲ ಮುಗಿಸ್ಕೊಂಡು ಹೋಗಿ ಆಫೀಸಲ್ಲಿ ಹೋಗಿ ಮೀಟಿಂಗ್ ಗೀಟಿಂಗ್ ಮಾಡಬೇಕು. ನೆಕ್ಸ್ಟ್ ನೋಡಬೇಕು. ಏನಾದರೂ ಅಪ್ಡೇಟ್ ಇದ್ದರೆ ಖಂಡಿತ ತಿಳಿಸ್ತೀನಿ ನಾನು. Thank you so much.
So ಇವಿಷ್ಟು ನಿಖಿಲ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, Indian T V, Mysuru.